ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi circle. B J P B J P I T cell B J P ನಾಯಕರು ಒಂದನ್ನ ದೊಡ್ಡ ಅಸ್ತ್ರವಾಗಿ ಬಳಸ್ಕೊಂಡು ಬರ್ತಿದ್ದಾರೆ ಎರಡು ಸಾವಿರದ ಹದಿನಾಲ್ಕರಿಂದ. ಅದೇನು ಅಂದರೆ, ಇನ್ನೊಬ್ಬರನ್ನ ಅಥವಾ ವಿರೋಧಿಗಳನ್ನ, ವಿರೋಧ ಪಕ್ಷಗಳನ್ನ ಟ್ರೋಲ್ ಮಾಡೋದು. ಅವರು ಬಾಡಿಗೆ ಕಮೆಂಟ್ದಾರರನ್ನ ಆಯ್ಕೆ ಮಾಡಿಕೊಂಡು ಅಥವಾ ಅವರನ್ನ ನೇಮಿಸ್ಕೊಂಡು ಅದೇನೋ ಎರಡು ರೂಪಾಯಿನೋ ಕೊಡ್ತಾರಂತಲ್ಲ ಒಂದು ಕಮೆಂಟ್ಗೆ, ಆ ರೀತಿ ಸಾವಿರಾರು ಜನರನ್ನ ಒಂದು ಕಾಲ್ ಸೆಂಟರ್ ರೀತಿಯಲ್ಲಿ ಮಾಡಿಟ್ಕೊಂಡು ವಿರೋಧಿಗಳನ್ನು ಅಟ್ಯಾಕ್ ಮಾಡೋದಕ್ಕೆ, ಅವರ ಮನೋಸ್ಥೈರ್ಯವನ್ನು ಪೆಟ್ಟು ಕೊಡೋದಕ್ಕೆ, ಏನೆಲ್ಲ ಸಾಧ್ಯನೋ ಕೆಟ್ಟ ಕೊಳ್ಕ ಭಾಷೆಯಲ್ಲಿ ಬೈಯೋದಕ್ಕೆ ಎಲ್ಲದಕ್ಕೂ ಸಹ B J P I T cell ಬಳಸ್ಕೊಳ್ಳುತ್ತೆ ಅನ್ನುವಂಥದ್ದು ಗೊತ್ತಿದೆ. ಆದರೆ ಅದೇ ಟೆಕ್ನಾಲಜಿ ಇವತ್ತು ಬಿ ಜೆ ಪಿಯನ್ನು ಹಿಂಬಾಲಿಸ್ಕೊಂಡು ಬಂದು ಸರಿಯಾಗಿ ಗುಮ್ಮುತ್ತೆ ಅನ್ನುವಂತಹ ಯೋಚನೆ ಅವರಿಗೆ ಇರಲಿಕ್ಕಿಲ್ಲ. ಅದರಲ್ಲೂ ವಿಶೇಷವಾಗಿ ಅಮಿತ್ ಶಾ, ಅಮಿತ್ ಶಾಗೆ ಒಂದು ಆ್ಯಪ್, ಸೋಷಿಯಲ್ ಮೀಡಿಯಾ ಆ್ಯಪು, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಜಾತಿ ಜಾತಿ ನಡುವೆ ಜಗಳ ತಂದಿಕ್ತಾ ಇದ್ದೀರಿ, ಆರ್ಟಿಕಲ್ ಫೋರ್ಟೀನ್ ಸಮಾನತೆಯನ್ನು ಬೋಧಿಸುವಂತಹ ಆರ್ಟಿಕಲ್ ಹದಿನಾಲ್ಕು ಇದೆಯಲ್ಲ, ಅದನ್ನ ಒಂದು ರೀತಿ ತುಳಿದು ಬಿಸಾಕ್ತಿದ್ದೀರಿ ಅಂತ ಒಂದು ಆ್ಯಪ್ ಎಕ್ಸ್ ಅನ್ನುವಂತಹ, ಮೊದಲು ಟ್ವಿಟ್ಟರ್ ಆಗಿತ್ತು, ಈಗ ಎಕ್ಸ್ ಆಗಿದೆಯಲ್ಲ, ಆ ಆ್ಯಪು, ಸೋಷಿಯಲ್ ಮೀಡಿಯಾ ಆ್ಯಪು ತಿರುಗಿಸಿ ಗುಮ್ಮುತ್ತೆ ಅಂತ ಅಮಿತ್ ಶಾ ಪೋಸ್ಟ್ಗೆ ಯಾರೂ ಊಹೆ ಮಾಡಿರ್ಲಿಕ್ಕಿಲ್ಲ. ಬಟ್ ಈಗ ಅದು ಆಗಿದೆ, ಅದಾಗಿದೆ. ಸೊ ಏನಿದು ಘಟನೆ, ಯಾವ ಪೋಸ್ಟಿಗೆ ಎಕ್ಸು ಒಂದು ಕಮ್ಯುನಿಟಿ ನೋಟನ್ನು ಹಾಕಿದೆ. ಕಮ್ಯುನಿಟಿ ನೋಟ್ ಅಂದರೆ ಎಕ್ಸ್ ಹಾಕೋದಂದ್ರೆ ಯೂಸರ್ಗಳೇ ಹಾಕೋದು. ಬಟ್ ಅಂಥದ್ದೊಂದು ನೋಟು ಅಮಿತ್ ಶಾ ಪೋಸ್ಟ್ ಕೆಳಗಡೆ ಬರುತ್ತಲ್ಲ, ಜಾತಿ ಹೆಸರಿನಲ್ಲಿ ನೀವು ಸಮಾಜನ ಒಡಿತಾ ಇದ್ದೀರಿ ಅಂತ, ಅದು ಯಾವ ಪೋಸ್ಟಿಗೆ ಅಂತ ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ. ಮತ್ತು ಹೇಗೆಲ್ಲ ಅಮಿತ್ ಶಾನ ಟ್ರೋಲ್ ಮಾಡ್ತಿದ್ದಾರೆ ಜನ ಇದನ್ನಿಟ್ಕೊಂಡು, ಆ ಕಮ್ಯುನಿಟಿ ಪೋಸ್ಟ್ನ ಆಧಾರವಾಗಿಟ್ಕೊಂಡು, ಮತ್ತು ಇಡೀ ಪೋಸ್ಟ್ ಏನೇನು ನಡೀತಾ ಇದೆ ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಅಮಿತ್ ಶಾ ಒಂದು ಪೋಸ್ಟ್ ಹಾಕಿದ್ರು, ಏನು ಅಂದರೆ, ಮೋದಿ ಮಹಾನ್ ಸಾಧಕ, ಮೋದಿ ಬಡವರ ಬಂಧು, ಹಾಗೆ ಹೀಗೆ ಆದಿವಾಸಿಗಳು, ದಲಿತರು ಅವರಿಗೆ ಇವರಿಗೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ಲಿಕ್ಕೆ ಅಂತ ಒಂದು ಪೋಸ್ಟ್ ಹಾಕಿದ್ರು. ಆ ಪೋಸ್ಟಲ್ಲಿ ಏನು ಹಾಕಿದ್ದು ಅಂದರೆ, ದೇಶದ ಸಂಪನ್ಮೂಲಗಳ ಮೇಲೆ ದೇಶದ ಸಂಪನ್ಮೂಲಗಳ ಮೇಲೆ ಮೊದಲ ಹಕ್ಕನ್ನು ನರೇಂದ್ರ ಮೋದಿ ಅವರು ಬಡವರು, ದಲಿತರು, ಹಿಂದುಳಿದವರು, ಆದಿವಾಸಿಗಳು ಇವರಿಗೆ ಕೊಟ್ಟಿದ್ದಾರೆ ಅಂತ ಪೋಸ್ಟ್ ಹಾಕಿದ್ರು. ಅದು ಯಾಕೆ ಹಾಕಿದ್ರು, ಅದರ ಹಿಂದಿನ ರಾಜಕೀಯ ಏನು, ಷಡ್ಯಂತ್ರ ಏನು, ಅದಕ್ಕೂ ಯು ಜಿ ಸಿಯಲ್ಲಿ ಒಂದು ನಿಯಮ ತಂದಿದ್ರಲ್ಲ ಸಮಾನತೆಯನ್ನು ಸಾಧಿಸೋದಕ್ಕೆ ಅಂತ, ಅದಕ್ಕೆ ಬ್ರಾಹ್ಮಣರೆಲ್ಲ ತಿರುಗಿ ಬಿದ್ದು ನರೇಂದ್ರ ಮೋದಿ ಪುತ್ತಳಿಯನ್ನೇ ಸುಟ್ಟಾಕಿ ಚಪ್ಪಲಿಯಲ್ಲೆಲ್ಲ ಹೊಡೆದಾರಲ್ಲ, ಅದಕ್ಕೂ ಏನು ಲಿಂಕು ಅಂತ ತಿಳಿಸ್ತೀನಿ ಆಮೇಲೆ. ಮೊದಲಿಗೆ ಈ ಪೋಸ್ಟ್ ಹೀಗಿತ್ತು ಅಂದರೆ, ದೇಶದ ಸಂಪನ್ಮೂಲಗಳ ಮೇಲೆ ಮೊದಲ ಹಕ್ಕನ್ನು ನರೇಂದ್ರ ಮೋದಿಯವರು ಬಡವರು, ದಲಿತರು, ಆದಿವಾಸಿಗಳು, ಹಿಂದುಳಿದವರು ಈ ರೀತಿ ಜನ ಕೊಟ್ಟಿದ್ದಾರೆ ಅಂತ.
ನಿಮಗೆ ಗೊತ್ತಿದೆಯಲ್ಲ, ಬಿ ಜೆ ಪಿ ಯಾವತ್ತಿದ್ರೂ ಮೇಲ್ವರ್ಗ ಅಂತ ಕರೆಸಿಕೊಳ್ಳುವವರಿಗಾಗಿಯೇ ಇದೆ ಅನ್ನುವ ರೀತಿ ನಡ್ಕೊಳ್ಬೇಕು. ಇಲ್ಲ ಅಂದ್ರೆ ಬಿ ಜೆ ಪಿನೇ ತುಳಿದು ಬಿಡ್ತಾರೆ. ಅದು ಯು ಜಿ ಸಿಯಲ್ಲಿ ಗೊತ್ತಾಯಿತು. ಬ್ರಾಹ್ಮಣರು ಯಾವ ಲೆಕ್ಕ ಮಟ್ಟಕ್ಕೆ ಹೋಗಿ ಬಿ ಜೆ ಪಿಯನ್ನು, ನರೇಂದ್ರ ಮೋದಿಯನ್ನು ಅವಮಾನಿಸಿದ್ರು, ಹಿಂಸಿಸಿದ್ರು, ಎಲ್ಲ ಮಾಡಿದ್ರು ಅಂತ. ಅವು ಸವರ್ಣೀಯ ಅಂತ ಕರೆಸ್ಕೊಳ್ಳುವ ಎಲ್ಲ ಜಾತಿಗಳು ಹಾಗೇನೆ. ಇಲ್ಲಿ ಸವರ್ಣೀಯರಿಗೆ ನಾವೇನು ಕೊಟ್ಟಿಲ್ಲ, ಉಳಿದವ್ರಿಗೆಲ್ಲ ಕೊಟ್ಟಿದ್ದೀವಿ ಅನ್ನೋ ರೀತಿ ಪೋಸ್ಟ್ ಇದು. ಏನಕ್ಕೆ ಅಂದರೆ ಉಳಿದವರು ಹಿಂದುಳಿದ ವರ್ಗಗಳ ಓಟುಗಳನ್ನು ಎತ್ಕೊಳ್ಳೋಕ್ಕೆ ಜಾತಿ ಆಧಾರದ ಮೇಲೆ ಇನ್ಮೇಲೆ ರಾಜಕೀಯ ಮಾಡಬೇಕು ಅಂತ ಬಿ ಜೆ ಪಿ ಡಿಸೈಡ್ ಮಾಡ್ದಂಗಿದೆ. ಯಾಕಂದ್ರೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮಾಡಿ ಸಾಕಾಗಿದೆ, ಜನಕ್ಕೂ ಗೊತ್ತಾಗ್ಬಿಟ್ಟಿದೆ ಇವರು ಬೇಕು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ ಮುಸ್ಲಿಮರಿಗೆ ಅಂತ. ಇನ್ನೊಂದೇನು ಅಂದ್ರೆ ಮುಸ್ಲಿಮರು ಪ್ರತಿಕ್ರಿಯೆ ಕೊಡೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ಅವರನ್ನು ವಿಲನ್ ಮಾಡೋಕೆ ಸಾಧ್ಯನೇ ಇಲ್ವಲ್ಲ. ಹಾಗಾಗಿ ಈಗ ಮುಸ್ಲಿಂ ಹಿಂದೂ ಮುಸ್ಲಿಂ ಆಟದಲ್ಲಿ ವೋಟ್ ಬ್ಯಾಂಕನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗ್ತಿದೆ. ಸೊ ಒಂದಷ್ಟು ಜಾತಿಗಳ ಮೇಲೆ ಹೋಗೋಣ ಅಂತ ಬಿ ಜೆ ಪಿ ನಿರ್ಧಾರ ಮಾಡಿರಬೇಕು. ಆ ಹಿನ್ನೆಲೆಯಲ್ಲೇ ಈ ಒಂದು ಪೋಸ್ಟ್ ಬಂದಿರೋದು. ಈ ಪೋಸ್ಟ್ ಮಾತ್ರ ಅಲ್ಲ, ಯು ಜಿ ಸಿಯಲ್ಲಿ ಆ ಸಮಾನತೆ ಅನ್ನುವಂಥ ಒಂದು ನಿಯಮವನ್ನು ತರೋದಕ್ಕೆ ಹೊರಟಿದ್ದಂಥದ್ದು ಮತ್ತು ಜಾತಿ ಆಧಾರಿತ ಏನು ಸೆನ್ಸಸ್ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿರುವಂಥದ್ದು, ಇದೆಲ್ಲವೂ ಇದೆ. ಇದೆಲ್ಲವೂ ಏನು ಅಂದರೆ ಹಿಂದುಳಿದ ವರ್ಗಗಳು, ದಲಿತರು, ಆದಿವಾಸಿಗಳು ಇವರ ಮತಗಳನ್ನು ಸೆಳೆಯೋದಕ್ಕೆ ಮೋದಿ ಸರ್ಕಾರ ಮತ್ತು ಬಿ ಜೆ ಪಿ ಒಟ್ಟಾರೆಯಾಗಿ ಮಾಡ್ತಿರುವಂತಹ ಪ್ರಯತ್ನ. ಅದರ ಭಾಗವಾಗಿಯೇ ಈ ಒಂದು ಪೋಸ್ಟನ್ನು ಅಮಿತ್ ಶಾ ಹಾಕಿದ್ರು. ಬಂತು ನೋಡಿ ಕಮ್ಯುನಿಟಿ ನೋಟ್. ಕಮ್ಯುನಿಟಿ ನೋಟಲ್ಲಿ ಏನು ಬಂತು? Modi ಅಮಿತ್ Shah ಜಾತಿ ಆಧಾರದಲ್ಲಿ ಜನರನ್ನ ಒಡೆಯುತ್ತಿದ್ದಾರೆ, ಇದರಿಂದ ಭಾರತಕ್ಕೆ ಧಕ್ಕೆ ಆಗ್ತಾ ಇದೆ. ಭಾರತದ ಸಂವಿಧಾನದಲ್ಲಿರುವಂತಹ ಸಮಾನತೆಯನ್ನು ಸೂಚಿಸುವಂತಹ ಅನುಚ್ಛೇದ ಹದಿನಾಲ್ಕನ್ನು ಇದು ಧಿಕ್ಕರಿಸುತ್ತದೆ. ಹೀಗೆ ಒಂದು ಒಕ್ಕಣೆ ಆ ಪೋಸ್ಟ್ ಕೆಳಗಡೆ ಬಂದು ಅಂಟ್ಕೊಂಡ್ಬಿಡ್ತು. ಅದನ್ನು ತೆಗಿಯೋಕ್ಕಾಗಲ್ಲ. ಯಾಕೆಂದರೆ ಈ ಪೋಸ್ಟಲ್ಲಿರುವಂತಹ ಮಾತುಗಳ ಆಧಾರದ ಮೇಲೆ ಕಮೆಂಟ್ಗಳು ಬೇರೆ ಜನ ಅದನ್ನು ಎಡಿಟ್ ಮಾಡಿ ಹಾಕಿರ್ತಾರೆ. ಅದನ್ನೇ ಎಕ್ಸ್ ಒಪ್ಕೊಂಡಿದೆ. ಎಸ್, ಈ ಪೋಸ್ಟು ಸಮಾನತೆಯನ್ನು ಬೋಧಿಸ್ತಾ ಇಲ್ಲ, ಕೆಲವರಿಗೆ ಮಾತ್ರ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ತಾ ಇದೆ ಅಂತ ಟ್ರೋಲ್ ಶುರುವಾಯಿತು. ಟ್ರೋಲ್ ಶುರುವಾಯಿತು. ಟ್ರೋಲ್ ಶುರುವಾಗಿತ್ತು ಅಂದರೆ ಮೇಲ್ವರ್ಗದವರು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು. ಈಗ ಮೇಲ್ವರ್ಗ ಅಂದ ತಕ್ಷಣನೇ ಅವರು ಆ ಮಟ್ಟಕ್ಕೆ ಬಿ ಜೆ ಪಿನ ಅಟ್ಯಾಕ್ ಮಾಡ್ತಾರಾ ಅಂತ ನೀವು ಪ್ರಶ್ನೆ ಕೇಳಿದ್ರೆ, ನಾನು ಆಗಲೇ ಹೇಳಿದ್ನಲ್ಲ ಯು ಜಿ ಸಿ. ಏನಾಯಿತು ಯು ಜಿ ಸಿಯಲ್ಲಿ? ಯು ಜಿ ಸಿಯಲ್ಲಿ ಒಂದು ನಿಯಮವನ್ನು ತಗೊಂಡು ಬಂದರು ಹೊಸದಾಗಿ. ಅದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ತಂದಿದ್ದು. ಏನು ಅಂದರೆ, ಇಲ್ಲಿಯವರೆಗೆ ದಲಿತರು ಎಸ್ ಸಿ ಎಸ್ ಟಿ ಇವರನ್ನ ನಿಂದಿಸಿದರೆ, ಜಾತಿಯ ಆಧಾರಕ್ಕೆ ಜಾತಿಯ ಕಾರಣಕ್ಕೆ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ರೆ, ಅವ್ರ ಮೇಲೆ ಭೇದ ಭಾವ ಮಾಡಿದ್ರೆ, ಅವ್ರಿಗೇನಾದ್ರು ತೊಂದರೆ ಕೊಟ್ಟರೆ ಅಟ್ರಾಸಿಟಿ ಕೇಸ್ ಇದೆ. ಆದರೆ ಒ ಬಿ ಸಿಗಳ ವಿಚಾರದಲ್ಲಿ ಅದಿರಲಿಲ್ಲ. ಬಟ್ ಒ ಬಿ ಸಿಗಳಿಗೂ ಅಂಥದ್ದೇ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಮೋದಿ ಸರ್ಕಾರನು ಜಾರಿಗೆ ತರೋದಕ್ಕೆ ಯು ಯು ಜಿ ಸಿ ತಂತು. ಮೋದಿ ಮೋದಿ ಸರ್ಕಾರ ಕೇಳಿದ್ರೆ ಯು ಜಿ ಸಿ ಅಂತ ತರೋಕ್ಕಾಗಲ್ಲ, ಯು ಜಿ ಸಿ ತರ್ಕೊ ತಗೊಂಡು ಬಂತು. ಯು ಜಿ ಸಿ ಅದನ್ನು ಅನೌನ್ಸ್ ಮಾಡಿದ್ದೇ ತಡ, ಬ್ರಾಹ್ಮಣರ ನೇತೃತ್ವದಲ್ಲಿ ಸವರ್ಣ ಅಂತ ಕರೆಸ್ಕೊಳ್ಳುವಂತಹ ಜಾತಿಗಳೆಲ್ಲ ಬೀದಿಗೆ ಬಂದವು. ಹೇಗೆ ಮಂಡಲ್ ಕಮಿಷನ್ ಅನ್ನು ಈ ದೇಶದಲ್ಲಿ ಜಾರಿಗೆ ತಂದಾಗ ಒ ಬಿ ಸಿಗಳಿಗೆ ರಿಸರ್ವೇಶನ್ ಕೊಟ್ಟಾಗ ಬ್ರಾಹ್ಮಣರು ಮತ್ತು ಸವರ್ಣೀಯರು ಬೀದಿಗೆ ಬಂದು ರಾದ್ಧಾಂತ ಮಾಡಿ ಬಿಸಾಕಿದ್ರು, ಅದೇ ರೀತಿಯಲ್ಲಿ ಯು ಜಿ ಸಿಯ ಈ ನಿಯಮದ ವಿರುದ್ಧ ಸಹ ಬ್ರಾಹ್ಮಣರ ನೇತೃತ್ವದಲ್ಲಿ ಸವರ್ಣೀಯರು ಬೀದಿಗೆ ಬಂದರು. ಸುಮ್ಮನೆ ಬರಲಿಲ್ಲ. ಬಿಜೆಪಿಯನ್ನ ಯಾವ ಮಟ್ಟಕ್ಕೆ ಅಟ್ಯಾಕ್ ಮಾಡಿದ್ರು ಅಂದ್ರೆ ಆ ಮಟ್ಟಕ್ಕೆ ಅಟ್ಯಾಕ್ ಮಾಡಿದ್ರು. ನರೇಂದ್ರ ಮೋದಿಯನ್ನ ಯಾವ ಮಟ್ಟಕ್ಕೆ ಅಟ್ಯಾಕ್ ಮಾಡಿದ್ರು ಅಂದ್ರೆ ನರೇಂದ್ರ ಮೋದಿ ಫೋಟೋಗಳಿಗೆ ಚಪ್ಪಲಿಯಲ್ಲಿ ಹೊಡೆದ್ರು. ನರೇಂದ್ರ ಮೋದಿ ಪುತ್ಥಳಿಗಳನ್ನ ಬೆಂಕಿ ಇಟ್ಟು ಸುಟ್ರು, ಫೋಟೋಗಳನ್ನ ಬೆಂಕಿ ಇಟ್ಟು ಸುಟ್ರು, ಮೋದಿ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು, ಮೋದಿ ವಿರುದ್ಧ ಕೆಟ್ಟ ಕೊಳಕ ಭಾಷೆಯನ್ನ ಬಳಸಿದ್ರು. ಅಮಿತ್ ಶಾ ವಿರುದ್ಧ ಸಹ ಅದೇ ರೀತಿಯಾದಂತಹ ಪ್ರತಿಕ್ರಿಯೆ ಬಂತು. ಅಮಿತ್ ಶಾ ಪುತ್ಥಳಿಗಳಿಗೂ ಬೆಂಕಿ ಹಾಕಿದ್ರು, ಫೋಟೋಗಳಿಗೆ ಚಪ್ಪಲಿಯಲ್ಲಿ ಹೊಡೆದ್ರು, ನಿಂದಿಸಿದ್ರು, ಎಲ್ಲ ಮಾಡಿದ್ರು. ನಡುಗು ಹೋಯ್ತು ಬಿಜೆಪಿ, ನಡುಗ್ ಹೋದ್ರು ಮೋದಿ, ಅಮಿತ್ ಶಾ. ಅನಂತರ ಸುಪ್ರೀಂ ಕೋರ್ಟ್ ತಡೆನೂ ಕೊಟ್ಟುಬಿಡ್ತು, ಅದಕ್ಕೆ ತಡೆನೂ ಕೊಟ್ಟುಬಿಡ್ತು. ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಆ ನಿಯಮಗಳನ್ನು ಅಂತ ಹೇಳ್ಬಿಡ್ತು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಹೇಳಿದ್ದಕ್ಕೆ ಆ ನಿಯಮಗಳನ್ನು ತಂದಿದ್ದು. ಈಗ ಅದೇ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆ ಕೊಟ್ಬಿಟ್ಟು ರೀಕನ್ಸ್ಟ್ರಕ್ಟ್ ಮಾಡಿ ಅಂತ ಹೇಳುತ್ತೆ. ಸೊ ಅಲ್ಲಿಗೆ ಸವರ್ಣೀಯರು ಯಾವ ಮಟ್ಟಕ್ಕೆ ತಮ್ಮ ಆಕ್ರೋಶವನ್ನ, ಏ ಏನಕ್ಕೆ ಆಕ್ರೋಶ, ಏನಕ್ಕೆ ಹೇಳಿ, ಎಲ್ಲರೂ ಸಮಾನರು ಅಂತ ಹೇಳಿದ್ದಕ್ಕೆ. ಎಲ್ಲರೂ ಸಮಾನರು ಅಂದ್ರೆ ಇವ್ರು ಒಪ್ಪೋದೇ ಇಲ್ಲ, ಸಾಧ್ಯನೇ ಇಲ್ಲ. ಅದು ಹೆಂಗೆ ಸಾಧ್ಯ ಆಗುತ್ತೆ? ಅವರು ಶೂದ್ರರು, ಅವರು ದಲಿತರು, ಅಸ್ಪೃಶ್ಯರು, ಅವ್ರ ಮೇಲೆ ದೌರ್ಜನ್ಯ ನಡೆಸೋದು ನನ್ನ ಹಕ್ಕು. ಹಾಗಂತ ನನ್ನ ಪುರಾಣಗಳಲ್ಲಿ ಬರೆದಿದೆ, ಹಾಗಂತ ಮನುಸ್ಮೃತಿಯಲ್ಲಿ ಬರೆದಿದೆ. ಈ ದೇಶದ ಮನುಸ್ಮೃತಿಯನ್ನ ಈ ಈ ದೇಶದ ಸಂವಿಧಾನವಾಗಿ ನಾವು ಮನುಸ್ಮೃತಿಯನ್ನೇ ಒಪ್ಕೊಳ್ಳೋದು. ನೀವು ಅಂಬೇಡ್ಕರ್ ಸಂವಿಧಾನ ಇಟ್ಕೊಂಡಿದ್ರೆ ಅದು ನಿಮ್ಮ ಕರ್ಮ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಸವರ್ಣೀಯರು ವರ್ತಿಸ್ತಾ ಇರ್ತಾರೆ. ಅದಕ್ಕೆ ಮೊನ್ನೆ ದೆಹಲಿ ಯೂನಿವರ್ಸಿಟಿ ಪ್ರತಿಭಟನೆ ಸಂದರ್ಭದಲ್ಲಿ ಇದೇ ಮನುವಾದಿಗಳು ಬ್ರಾಹ್ಮಣವಾದ ಜಿಂದಾಬಾದ್ ಅಂದರು. ಅಂದ್ರೆ ಈ ದೇಶದ ಸಂವಿಧಾನವನ್ನು ಒಪ್ಪಲ್ಲ ಅಂತ ಒಪ್ಪಲ್ಲ ಅಂತ ಅಂಥ ಒಂದು ಹಿನ್ನೆಲೆಯಿಂದ ನೋಡಿದಾಗ ಅಮಿತ್ ಶಾ ಹಾಕದಂತ ಪೋಸ್ಟ್ ಇದೆಯಲ್ಲ, ಅದರಲ್ಲಿ ಏನಿದೆ, ಸವರ್ಣೀಯರನ್ನ ಬ್ರಾಹ್ಮಣರನ್ನ ವಿಲನ್ ಮಾಡ್ದಂಗೆ ಇದೆ. ಅಂದ್ರೆ ನಾವು ಮೊದಲ ಹಕ್ಕು ಇವರೆಲ್ರಿಗೂ ಕೊಟ್ಟಿದ್ದೀವಿ ಅಂದ್ರೆ ಇವರೆಲ್ಲ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ವಂಚಿತರಾಗಿದ್ದಾರೆ ಅಂದ್ರೆ ಯಾರಿಂದ ವಂಚಿತರಾಗಿರೋದು? ಶತಮಾನಗಳಿಂದ ಯಾರು eighty five percent ninety five percent ಜನಕ್ಕೆ ಈ ದೇಶದಲ್ಲಿ ವಿದ್ಯೆ ನಿರಾಕರಿಸಿದ್ದು. ನೀವು ಕಲಿಯಂಗಿಲ್ಲ, ವಿದ್ಯೆ ಕಲಿತರೆ ನಿಮ್ಮ ಕಿವಿಯಲ್ಲಿ ಶೀಸ ಒಯ್ತೀವಿ, ನಾಲ್ಗೆ ಕೊಯ್ತೀವಿ, ಬೆಂಕಿ ಹಾಕಿ ಸುಡ್ತೀವಿ ಅಂತ ಹೇಳಿದ್ಯಾರು? ಇದೇ ಸವರ್ಣೀಯರು. ಹಾಗಾಗಿ ಸವರ್ಣೀಯರನ್ನ ಬಿಟ್ಟು ಉಳಿದವರಿಗೆ ಮೊದಲ ಹಕ್ಕನ್ನು ಕೊಟ್ಟಿದ್ದೀವಿ ಅಂದ ಏನಾಗುತ್ತೆ ಅಂದ್ರೆ ಇವರೆಲ್ಲ ಶೋಷಣೆಗೆ ಒಳಗಾಗಿದ್ರು, ಶೋಷಣೆ ಮಾಡಿದವರು ಇವರೇ ಅಂತ ಆಗುತ್ತೆ. ರಾಜಕೀಯ ಲೆಕ್ಕಾಚಾರದಲ್ಲಿ ಅವ್ರು ಹಾಕಿದ್ದು ಬಿಜೆಪಿಯವರು ಒ ಬಿ ಸಿ ಓಟ್ ಬೇಕು, ಅದಕ್ಕೆ ಯು ಜಿ ಸಿಯಿಂದ ಆ ಇದನ್ನು ತಗೊಂಡು ಬಂದಿದ್ದು, ಅದಕ್ಕೆ ಕ್ಯಾಸ್ಟ್ ಸೆನ್ಸಸ್ಗೆ ಸಿದ್ಧತೆ ನಡೆಸ್ಕೊಳ್ತಿರೋದು, ಎಲ್ಲವೂ ಅದಕ್ಕೆ ಓಟ್ಗಾಗಿ ಅಷ್ಟೇ, ಬೇರೆ ಏನಲ್ಲ. Narendra Modi, Amit Shah, B J P, R S S ಇಡುವ ಪ್ರತಿಯೊಂದು ಹೆಜ್ಜೆ, ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರು ಓಟುಗಾಗಿ, ಅಧಿಕಾರಕ್ಕಾಗಿ ಮಾತ್ರ. ದೇಶ ಎಕ್ಕುಟ್ಟೋದ್ರೆ ಅವ್ರಿಗೇನು ಅನ್ಸಲ್ಲ.
ಏನು ಅನ್ಸಲ್ಲ. ಜಾತಿ ರಾಜಕಾರಣನೂ ಮಾಡ್ತಾರೆ, ಧರ್ಮದ್ವೇಷದ ರಾಜಕಾರಣನೂ ಮಾಡ್ತಾರೆ, ಭ್ರಷ್ಟಾಚಾರನೂ ಮಾಡ್ತಾರೆ, ಅಮೆರಿಕ ಮುಂದೆ ಶರಣಾಗುವಂತಹ ಕೆಲಸಗಳನ್ನು ಮಾಡ್ತಾರೆ. ಎಪ್ಸ್ಟೀನ್ ಅನ್ನೋಂಥ ಒಬ್ಬ ನೀಚನನ್ನ ಅವರ ಮಾಧ್ಯಮಗಳನ್ನು ಬಿಟ್ಟು ಅವನು ನೀಚಾತಿ ನೀಚ ಕೆಲಸ ಮಾಡಿದ್ರೂ ಸಹ ಅವನೊಬ್ಬ ಪವರ್ ಬ್ರೋಕರ್, ಅದನ್ನು ಮಾತ್ರ ನಾವು ನೋಡ್ಬೋದಲ್ಲ ಅಂತ ಹೇಳಿಸುವಂತಹ ನೀಚತನಕ್ಕೂ ಸಹ ಇವರೆಲ್ಲ ಹೋಗ್ತಾರೆ. ಓಟಿಗಾಗಿ, ಓಟಿಗಾಗಿ, ಅಧಿಕಾರಕ್ಕಾಗಿ ಅಷ್ಟೇ. ಆದರೆ ಸವರ್ಣೀಯರಿಗೆ ಇದು ತಾಕ್ತು. ತಾಕಿದ ತಕ್ಷಣ ಇಲ್ಲಿ ನೋಟ್ ಬಂತು. ನೋಟು ಮತ್ತೆ ಓದ್ಬಿಡ್ತೀನಿ. Modi ಅಮಿತ್ Shah ಜಾತಿಯ ಆಧಾರದಲ್ಲಿ ದೇಶವನ್ನು ಒಡಿತಾ ಇದ್ದಾರೆ, ಸಮಾಜವನ್ನ, ಜನರನ್ನ ಒಡಿತಾ ಇದ್ದಾರೆ. ಭಾರತಕ್ಕೆ ಇದರಿಂದ ಧಕ್ಕೆ ಆಗ್ತಾ ಇದೆ. ಆರ್ಟಿಕಲ್ ಫೋರ್ಟೀನ್ ಏನಿದೆಯಲ್ಲ, ಸಮಾನತೆಯನ್ನು ಹೇಳುವಂತಹ ಆರ್ಟಿಕಲ್ ಫೋರ್ಟೀನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದಕ್ಕೆ ವಿರುದ್ಧವಾಗಿದೆ ಇದು ಅಂತ ನೋಟು. ಅಮಿತ್ Shah ಪೋಸ್ಟಿಗೆ ಎಕ್ಸ್ ಅಲ್ಲಿ ನೋಟು, ಕಮ್ಯುನಿಟಿ ನೋಟು. ಮುಂದಕ್ಕೆ ನಿಮಗೆ ಬಿಟ್ಟಿದ್ದು. ಇದು ಸತ್ಯನೇ ಸತ್ಯ ಅಂತ ಎಕ್ಸ್ ಈಗ ಒಪ್ಕೊಳ್ಳೋಕೆ ಶುರು ಮಾಡಿದೆ. ಜನನು ಯು ಜಿ ಸಿ ಪ್ರತಿಭಟನೆಗಳಿಂದ ಕಲಿಬೇಕು, ತಿಳ್ಕೊಳ್ಬೇಕು. ಸವರ್ಣೀಯರು ಹೇಗೆ ಮಾಡ್ತಾರೆ ಎಲ್ಲ ಅವ್ರಿಗೆ ಬೇಕು. ಬೇರೆಯವ್ರಿಗೊಂದು ಚೂರು ಕೊಟ್ಟರೆ ಅದು ಇದರಲ್ಲಿ ಏನು ಸೌಲಭ್ಯ ಕೊಟ್ಟಿದ್ದಲ್ಲ, ಅವರು ಸಮಾನರು ಒಂದಿದ್ದಷ್ಟೇ. ಒ ಬಿ ಸಿಗಳನ್ನು ನೀವು ಜಾತಿ ಕಾರಣಕ್ಕೆ ನಿಂದಿಸಬಾರ್ದು, ಒ ಬಿ ಸಿಗಳನ್ನು ನೀವು ಜಾತಿ ಕಾರಣಕ್ಕೆ ದೌರ್ಜನ್ಯ ಎಸಗಬಾರ್ದು, ಒ ಬಿ ಸಿಗಳ ವಿರುದ್ಧ ಯಾವ ಭೇದ ಭಾವ ಮಾಡಬಾರ್ದು ಅಂದಿದ್ದೇ ಸವರ್ಣೀಯ ಅಂತ ಕರೆಸ್ಕೊಳ್ಳುವಂತಹ ಬ್ರಾಹ್ಮಣರ ನೇತೃತ್ವದ ಆ ಎಲ್ಲ ಪಂಗಡಗಳು ಬೀದಿಗೆ ಬಂದು ನರೇಂದ್ರ ಮೋದಿ ಪುತ್ಥಳಿಗೆ ಚಪ್ಪಲಿಯಲ್ಲಿ ಹೊಡೆದು ಬೆಂಕಿ ಹಚ್ಚಿತ್ತು ಅಷ್ಟೆ. ಸೊ ಇದಿಷ್ಟು ಅಮಿತ್ Shah ಪೋಸ್ಟಿಗೇನೆ ಒಂದು ಕಮ್ಯುನಿಟಿ ನೋಟ್ ಬಂದು ಅಮಿತ್ Shah ಮತ್ತು ಮೋದಿ ಸಮಾಜ ಹೊಡೀತಿದ್ದಾರೆ ಜಾತಿ ಆಧಾರದ ಮೇಲೆ ಅಂತ ಸ್ಟಿಕ್ಕರ್ ಅಂಟ್ಕೊಂಡಿತ್ತು. ಇನ್ನು ಅದನ್ನ ಇಟ್ಕೊಂಡು ಎಲ್ಲ ಟ್ರೋಲ್ ಮಾಡ್ತವ್ರೆ ಅಷ್ಟೆ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.